Hello friends, welcome to my channel. ನಾನ್ ಮಮತಾ ಸ್ನೇಹಿತರ. ಅಪ್ಪರ್ backpainಗೆ ಇವತ್ತು ಎಕ್ಸಸೈಸ್ ಅನ್ನ ತಿಳಿಸ್ತಾ ಇದ್ದೀನಿ. ತುಂಬಾ ಜನಕ್ಕೆ ಈ ಸಮಸ್ಯೆ ಇರುತ್ತೆ. ಅದರಲ್ಲೂ ಕೂತು ಕೆಲಸ ಮಾಡೋರಿಗೆ, ಸಿಸ್ಟಮ್ ಮುಂದೆ ಕೂತ್ಕೊಂಡು ವರ್ಕ್ ಮಾಡೋರಿಗೆಲ್ಲ ಅಪ್ಪರ್ backpain ಸಾಮಾನ್ಯವಾಗಿ ಬಂದೇ ಬರುತ್ತೆ. ತುಂಬಾ ಜನಕ್ಕೆ ಇರುತ್ತೆ. ಸಿಂಪಲ್ ಎಕ್ಸಸೈಸ್ 100% ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ದಿನಕ್ಕೂ ಒಂದ್ 2 ನಿಮಿಷ ಫ್ರೀ ಮಾಡ್ಕೊಂಡು ಎಕ್ಸಸೈಸ್ಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಅಪ್ಪರ್ backpain 100% ನಿವಾರಣೆ ಆಗತ್ತೆ. ಮೊದಲನೇ ಸಲ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿದಾಗ್ಲೇ ಖಂಡಿತ ರಿಸಲ್ಟ್ ಸಿಗುತ್ತೆ, ನಿಮಗೆ ತುಂಬಾ ಖುಷಿ ಆಗತ್ತೆ. ಅಷ್ಟು ಒಳ್ಳೆ ಎಕ್ಸಸೈಸ್ಗಳು. ಹೇಗ್ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮೊದಲನೇ ಎಕ್ಸಸೈಸ್ ತುಂಬಾ ಸಿಂಪಲ್ ಆಗಿದೆ. ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ಮುಷ್ಟಿ ಇಟ್ಕೊಂಡು ನೋಡಿ, ಈ ರೀತಿ ಹಿಂದಕ್ಕೆ ಪುಷ್ ಮಾಡ್ಬೇಕು 10 ಟೈಮ್ಸ್. 3 4 5 6 7 8 9 10. ನಂತರ ಹೀಗಿಟ್ಕೊಳ್ಳಿ ಕೈ. 1 2 3 4 5 6 7 8 9 10. ನಂತರ ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ಜಾಯಿನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಿಂದೆ ತಗೊಳ್ಳಿ. ನೋಡಿ, ಈ ರೀತಿ ಹಿಂದಕ್ಕೆ ಪುಷ್ ಮಾಡಬೇಕು. 1 2 3 4 5 6 7 8 9 10. ಹೀಗೆ ಇಟ್ಕೊಂಡು ಸೈಡ್ ಪುಷ್ ಮಾಡಬೇಕು. 1 2 3 4 5 6 7 8 9 10. ನೋಡಿ, ಈ ಸೈಡ್ಗೆ ಈಗ 1 2 3 4 5 6 7 8 9 10. ನೆಕ್ಸ್ಟ್ ಒನ್ನು, ನಿಮ್ಮ ಕೈಗಳನ್ನ ಈ ರೀತಿ ಇಟ್ಕೊಳ್ಳಿ, ಈ ರೀತಿ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ, ಹಿಂದಕ್ಕೆ ಪುಷ್ ಮಾಡಿ. 1 2 3 4 5 6 7 8 9 10. ಈಗ ನೆಕ್ಸ್ಟು ಈ ರೀತಿ ಮುಷ್ಟಿ ಇಟ್ಕೊಂಡು ಕೈಗಳನ್ನ ಈ ರೀತಿ ರೊಟೇಟ್ ಮಾಡಬೇಕು. 1 2 3 4 5 6 7 8 9 10. ನಂತರ ಈ ರೀತಿ ಟ್ಯಾಪ್ ಮಾಡ್ಕೋಬೇಕು. ಈ ರೀತಿ ನಿಮಗೆ ಎಷ್ಟು ಸಾಧ್ಯನೋ ಕೈಗಳು ಎಲ್ಲಿವರೆಗೂ ಇಟ್ಕೊತ್ತೋ ಅಲ್ಲಿವರೆಗೂ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ.
ದಿನಕ್ಕೆ 2 ಸಲ ಮಾಡಿದ್ರೆ ಸಾಕು, ನಿಮ್ಮ ಅಪ್ಪರ್ backpain complete ಆಗಿ ಕ್ಲಿಯರ್ ಆಗುತ್ತೆ. ಟ್ರೈ ಮಾಡಿ, ನಿಮ್ಗೆ ಖುಷಿ ಆಗುತ್ತೆ, ರಿಲೀಫ್ ಅನ್ಸುತ್ತೆ. ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾವುದೇ ಟೈಮಲ್ಲಿ ಬೇಕಿದ್ರೂ ಈ ಎಕ್ಸಸೈಸ್ಗಳನ್ನ ಮಾಡಬಹುದು ಸ್ನೇಹಿತರೆ. ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್.